ಮಾಡಿನ ಫ್ಯಾಷನ್ನ, ಹರಿಯದ ಹುಡುಗರ ಮುದುಕರಿಗೆಲ್ಲ ಕೊಡ್ತೀನಿ ಟೆನ್ಷನ್ನ. ತಂಡಿ ತಂಡಿ ಹವದಾಗ ಕಿಂಡಿ ಕಿಂಡಿ ಜಂಪರ ಮಾಡಿನಿ ಫ್ಯಾಷನ್ನ, ಹರಿಯದ ಹುಡುಗರ ಮುದುಕರಿಗೆಲ್ಲ ಕೊಡ್ತೀನಿ ಟೆನ್ಷನ್ನ.
ಗದ್ದಲಾಗ ಬಂದು ಸಿಕ್ಕಿದಿ ಹುಡುಗಿ, ಆಗುದು ಮೈ ಕೈ ನೋವ, ಓ ತಡ್ಕೊಳ್ಳಬೇಕ ನೋವ. ಏ ಗದ್ದಲಾಗ ಬಂದು ಸಿಕ್ಕಿದಿ ಹುಡುಗಿ, ಆಗುದು ಮೈ ಕೈ ನೋವ, ಓ ತಡ್ಕೊಳ್ಳಬೇಕ ನೋವ. ಮತ್ತಾಗ ನನ್ನ ನೋಡತಿ ಹೊಳ್ಳಿ, ಕಡಗೊಂಡಿ ಕೊರಳಿಗೆ ತಾಳಿ, ಓ ತಿಳಿತ ಹೋಗ ಮಲ್ಲಿ, ತಿಳಿತ ಹೋಗ ಮಲ್ಲಿ.
ಬಾದಾಮಿ ನನ್ನೂರ ನಂಬಲಿಲ್ಲ ಯಾರ್ಯಾರ, ಬಾದಾಮಿ ನನ್ನೂರ ನಂಬಲಿಲ್ಲ ಹುಡುಗರ, ಅದನ್ನೆಲ್ಲ ಬಲು ಹೋದನೆಲ್ಲ ಬಲು ದೂರ, ನಾ ಬಾಳ ಹಚ್ಚಗೊಂಡವ ಅದನ್ನೆಲ್ಲ ಬಲು ದೂರ. ಬಾದಾಮಿ ನನ್ನೂರ ನಂಬಲಿಲ್ಲ ಯಾರ್ಯಾರ, ಬಾದಾಮಿ ನನ್ನೂರ ನಂಬಲಿಲ್ಲ ಹುಡುಗರ, ನಾ ಬಾಳ ಹಚ್ಚಗೊಂಡವ ಅದನ್ನೆಲ್ಲ ಬಲು ದೂರ, ನಾ ಬಾಳ ಹಚ್ಚಗೊಂಡವ ಅದನ್ನೆಲ್ಲ ಬಲು ದೂರ.
ಏನ ಚಂದೈತಿ ಬಾದಾಮಿ ಪೀಸ, ನೋಡಾಕ ಬಾಳ ನೈಸ, ಇನ್ನು ಏನ ಹೇಳಿ ಚಾನ್ಸ, ಈಕಿ ನೋಡಿ ಕೊಡುವಂಗ ಆಗೈತಿ. ಏನ ಚಂದೈತಿ
ಬಾದಾಮಿ ಪೀಸ. ನಾಟ ಮಾಡೋನು ಫಸ್ಟ್ ನಾಟ, ಬಂದು ನಿನ್ನ ಸೊಂಟ ಮಾಡೋನು ಫಸ್ಟ್ ನಾಟ. ಫಸ್ಟ್ ನೈಟ ಫಸ್ಟ್ ನೈಟ ಆತ ಟ್ಯೂಬ್ ಲೈಟ, ಮಾಡಿರ ಮಾಡಬೇಕ ನನ್ನಂಗ ಪ್ರೀತಿನ. ಇದ್ದೂರನ ಹುಡುಗಿನ ಮುದ್ದಿನ ಮೌನ ಮಗಳ, ಇದ್ದೂರನ ಹುಡುಗಿನ ಮುದ್ದಿನ ಮೌನ ಮಗಳ. ದಟ್ಟನ ಒದ್ದಾಡಿ ಹದಿಬೇಕ ಚಾದ.
ಭದ್ರ ಮಾಮನ ಬುಲೆಟ್ ಗಾಡಿ ಗಾಡಿ ಪಡ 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 ಗಾಡಿ ಪಡ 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 ಪಡ. ಕಾಲೇಜ್ ಹುಡುಗರ ಪಿಕ್ಕಿ ಪಿಕ್ಕಿ ನೋಡ್ತಾ ಮನದಾಗ ಆಗ್ತೈತಿ ದಡ್ಡ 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 ದಡ್ಡ, ಮನದಾಗ ಆಗ್ತೈತಿ ದಡ್ಡ ದಡ್ಡ. ಕೇಳ ಮಾಮ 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 ಬುಲೆಟ ಮಾಮ ಮಾಮ ಹೇಳ ಮಾಮ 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 ಬುಲೆಟ ಮಾಮ.
ಕಾಕಣ್ಕಿ ಹುಡುಗ ಹೊಡೆದರ ಗುಡುಗ ಬಳ್ಳಿ ಹೊಡೆದಂಗ ಹೊರಗ, ನೀ ಬರಬ್ಯಾಡ ಅಂಗಳಾಗ, ನೀ ಬರಬ್ಯಾಡ ಅಂಗಳಾಗ. ಕಾಕಣ್ಕಿ ಹುಡುಗ ಹೊಡೆದರ ಗುಡುಗ ಬಳ್ಳಿ ಹೊಡೆದಾಗ ಹೊರಗ, ನೀ ಬರಬ್ಯಾಡ ಅಂಗಳಾಗ, ನೀ ಬರಬ್ಯಾಡ ಅಂಗಳಾಗ.
ಹತ್ತೈತಿ ತಂಡಿ ತಂದೇನೆ ಉಂಡೆ, ಏನ ನಿನ್ನ ತಿಂಡಿ, ಬರ ಮಾವ ಬರ. ಹತ್ತೈತಿ ತಂಡಿ ತಂದೇನೆ ಉಂಡೆ, ಏನ ನಿನ್ನ ತಿಂಡಿ, ಬರ ಮಾವ ಬರ.
ಬಾಳೈತೆ ತಿಂಡಿ ತೋರ್ಸಿನ ಕಿಂಡಿ, ಬಿಚ್ಚ ಜಂಪರ ಗುಂಡಿ, ಓ ಎಷ್ಟದ ಮನಿನ ಉಂಡಿ. ಬಾಳೈತೆ ತಿಂಡಿ ತೋರ್ಸಿನ ಕಿಂಡಿ, ಬಿಚ್ಚ ಜಂಪರ ಗುಂಡಿ, ಓ ಎಷ್ಟದ ಮನಿನ ಉಂಡಿ.
ಯಪ್ಪ, ಬಾಳ ಅನುಭವಿಸ್ತಿದ್ದಂಗ ಒಂದ್ ಸ್ವಲ್ಪ ಕೈ ಹತ್ತಗ ಇಟ್ಕೊಂಡ್.
ಮಾಡ್ತೀರಿ.
ಕಬರಗೆಟ್ಟ ಹಾಡ ಬ್ಯಾಡ, ಊರ ಬಿಟ್ಟ ತಿರುಗ ಬ್ಯಾಡ. ಕಬರಗೆಟ್ಟ ಹಾಡ ಬ್ಯಾಡ, ಊರ ಬಿಟ್ಟ ತಿರುಗ ಬ್ಯಾಡ. ಕಬರಗೆಟ್ಟ ಹಾಡ ಬ್ಯಾಡ, ಊರ ಬಿಟ್ಟ ತಿರುಗ ಬೇಡ. ನೋಡಿ ನನ್ನ ಬಿಕ್ಕಿ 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 ಅಳಬ್ಯಾಡ, ನೀ ಮರಿಬೇಡ ನನ್ನ ಹೆಸರ. ಬಿಕ್ಕಿ ಬಿಕ್ಕಿ ಅಳಬ್ಯಾಡ, ನೀ ಮರಿಬೇಡ ನನ್ನ ಹೆಸರ.
ಏನ ಹುಡುಗಿ ನಿನ್ನ ಕೆಂಪನ ಮೈಯ,
ಹಿಡ್ದಂಗ ಆತಲ ಸೇಬು ಕಾಯ, ಇದ್ದಂಗ ನೀ ಎಳಿ ಸೌತಿ ಕಾಯ. ಏನ ಹುಡುಗಿ ನಿನ್ನ ಕೆಂಪನ ಮೈಯ, ಹಿಡ್ದಂಗ ಆತಲ ಸೇಬು ಕಾಯ, ಇದ್ದಂಗ ನೀ ಎಳಿ ಸೌತಿ ಕಾಯ. ಗಟ್ಟಾಗಿ ಮೈ ಕೈ ತುಂಬಿ ಬೊಮ್ಮೆರ ಬಿಡುದಲ್ಲ ಕೇಳರಮ್ಮಿ, ಜಿಗದ ಬರ್ತದೆ ನಿಮ್ಮ ಮನಿ ತುಂಬಿ. ಬಲ್ಲಂಗ ಬರ್ಸಾವ ಬಲ್ಲಂಗ ಬರ್ಸಾವ ಈ ಕಾಕಡಿಕೆ ಮಾವ, ಬಲ್ಲಂಗ ಬಾರಿಸಿ ಬೇಡೆ ಅಂತಾವ. ಬಲ್ಲಂಗ ಬಾರ್ಸಾವ ಬಲ್ಲಂಗ ಬಾರ್ಸಾವ ಈ ಕಾಕಡಿಕೆ ಮಾವ, ಬಲ್ಲಂಗ ಬಾರಿಸಿ ಬೇಡೆ ಅಂತಾವ.
ಬಲ್ಲಂಗ ಬಾರ್ಸಿ ಡಾವ ಡಾವ.
ತೆಳಗಿಂದ ತೆಳಗ ಮ್ಯಾಲಿಂದ ಮ್ಯಾಲ, ತೆಳಗಿಂದ ತೆಳಗ ಮ್ಯಾಲಿಂದ ಮ್ಯಾಲ, ನಡುವಿನ ಜಾಗ ಏನ್ ಹೌದು ಪುಲ್ಲ, ಎಲ್ಲಿ ನೋಡಿದಲ್ಲಿ.
ಹುಡುಗ ಎಲ್ಲ ನಿಂದ ಪುಲ್ಲ, ಗಲ್ಲಿ ನೋಡು ಅಲ್ಲಿ ಹುಡುಗ ಎಲ್ಲ ಹೊಸ ಪುಲ್ಲ.
ಮಡ್ಡಿಗೆ ಬಾರ ಗಿಡ್ಡಿ, ನಂದೈತಿ ಕುರಿ ದಡ್ಡಿ.
ನಂದೈತಿ ಮಟ್ಟಿಗೆ ಬಾರ ಗಿಡ್ಡಿ, ನಂದೈತಿ ಕೂರಿ ದಡ್ಡಿ, ದಡ್ಡಾಗ ಸಿಕ್ಕೈತಿ ಬಾಳ ಬಾರಿ ಕಂಪನ ಪಡ್ಡಿ, ದಡ್ಡಾಗ ಸಿಕ್ಕೈತಿ ಬಾಳ ಬಾರಿ ಕಂಪನ ಪಡ್ಡಿ.
ನಂದೈತಿ ಕುರಿ ದಡ್ಡಿ.
ಮಟ್ಟಿಗೆ ಬಾರ ಗಿಡ್ಡಿ, ನಂದೈತಿ ಕೂರಿ ದಡ್ಡಿ, ಮಟ್ಟಿಗೆ ಬಾರ ಗಿಡ್ಡಿ, ನಂದೈತಿ ಕೂರಿ ದಡ್ಡಿ, ದಡ್ಡಾಗ ಸಿಕ್ಕೈತಿ ಬಾಳ ಬಾರಿ ಕಂಪನ ಪಡ್ಡಿ, ದಡ್ಡಾಗ ಸಿಕ್ಕೈತಿ ಬಾಳ ಬಾರಿ ಕಂಪನ ಪಡ್ಡಿ.
ಪೊನ್ನಿ ತರ್ಲಕ್ ಹೋಗಿದ್ನೆ ಶಾರ, ಅಂಗಡ್ಯಾಗ ಕುಂತಿತ್ತ ಈ ಫಿಗರ. ಕೊಟ್ಟನ ಮಾಡಂತ ಫೋನ್ ಪೇ ನಂಬರ, ಕೊಟ್ಟನ ಮಾಡಂತ ಫೋನ್ ಪೇ ನಂಬರ. ಶುರುವಾತ ನೋಡ, ಚಲುವಾತ ನೋಡ ಮೆಸೇಜ್ ಕಾಲಿಂಗ, ಇನ್ನು ತಡಿಯೋರು ಯಾರ? ಚಲುವಾತ ನೋಡ ಮೆಸೇಜ್ ಕಾಲಿಂಗ, ನಮ್ಮ ತಡಿಯೋರು.
ಗದ್ದಲದಾಗ ಬಂದ ಸಿಕ್ಕಿದೆ ಹುಡುಗಿ, ಆಗೋದು ಮೈ
ಮೈ ಕೈ ನೋವ ತಡ್ಕೋಬೇಕ ನೋವ, ಗದ್ದಲದಾಗ ಸಿಕ್ಕಿದಿ ಹುಡುಗಿ ಆಗೋದು ಮೈ ಕೈ ನೋವ, ತಡ್ಕೋಬೇಕ ನೋವ.
ಹೊಟ್ಟಿಕೊಂಡೆ ಬತ್ತಲ, ಮೆಟ್ಟಿಕೊಂಡೆ ಚಪ್ಪಲ, ಜಗ್ತ ಬರ್ತಿ ನಮ್ಮ ಹತ್ತಲ. ಮನೆ ನೋಡ ಸುತ್ತಮುತ್ತೆಲ್ಲ ಅಮಾವಾಸ್ಯೆ ಕರಿ ಕತ್ತಲ. ಹೊಟ್ಟಿಕೊಂಡೆ ಬತ್ತಲ, ಮೆಟ್ಟಿಕೊಂಡೆ ಚಪ್ಪಲ, ಜಗ್ತ ಬರ್ತಿ ನಮ್ಮ ಹತ್ತಲ. ಮನೆ ನೋಡ ಸುತ್ತಮುತ್ತೆಲ್ಲ ಅಮಾವಾಸ್ಯೆ ಕರಿ ಕತ್ತಲ.
ಪ್ರೀತಿಯ ಪಾರು ಕುಡಿಸಿದಾರು.
ಪ್ರೀತಿಯ ಪಾರು ಹುಡ್ಸಿದಿದಾರು ಕಾರಂತ ದಾರಿ ಹೋದ, ನೀ ಕುಂತ ಕುಂತ ಗಂಡನ ಪಾರು. ಬಣ್ಣ ಬಣ್ಣ ಅನ್ನ ತೈತ ಹುಡುಗಿ, ನೀ ಬಂದ ಗಂಡನ ಕಾರು. ಅಂಡಿಯ ಪಾರು ಕುಡ್ಸಿದಿದಾರು, ಪ್ರೀತಿಯ ಪಾರು ಕುಡ್ಸಿದಿದಾರು, ಬಣ್ಣ ಬಣ್ಣ ಅನ್ನ ತೈತ ಹುಡುಗಿ, ನೀ ಕುಂತ ಗಂಡನ ಪಾರು. ಕುಂತ ಬಣ್ಣದ ಪಾರು ಹುಡುಗಿ, ನೀ ಕುಂತ ಗಂಡನ ಪಾರು.
ಕಡಲ ದಾಟಿ ಬಂದ
ಯಾವೂರವಲೇ ಮಂಗ್ಯಾನ ಮಗನ?
ಬಂದೆ ನಿಂತಿಲ್ಲ.
ಹೈ ಮೈ ಡಿಯರ್ಸ್ ಬಂಗಾರಿ.
ಯಾವೂರವಲೇ ಮಂಗ್ಯಾನ ಮಗನ?
ಏನ್ ಈ ದಾರ್ಯಾಗ ನಿಂತು ಹೆಣ್ಣು ಮಕ್ಕಳು ನೋಡಿದ ಕೂಡ್ಲೆ ನಿಂದು ಸಣ್ಣ ಕಡ್ಲಾಕತ್ತೈತೆ ನಮ್ಮ ಮಗನ.
ಇಂಥವ್ರು ನೋಡಿದ್ರೆ ನಮ್ಮ ಸಣ್ಣ ಕಡಿದಲ್ರಿ, ಮಕ್ಕೊಂಡಿದ್ದ ಬದುಕಿನ ಎದ್ದು ನಿಂದಿರ್ತೈತಿ ನೋಡ್ರಿ.
ಹಾ,
ಯಪ್ಪ, ಇಂಥವ್ ಎದ್ದಿದ್ದು ಬಾಳ ಮಂದಿ ನೋಡಿ ನಾನು. ಅವು ಎಲ್ಲಿ ಮುರ್ಕೊಂಡು ಮೂಲೆ ಮುಕ್ಕೊಂಡಿರ್ತವೆ ಬೆಳಕು ಹರಿಯತ್ತಿಗೆ.
ಕರೆ ಹೇಳ್ತಾನ ಬಂಗಾರಿ, ನೀ ನನ್ನ ಕನಸನ ನನ್ನ ಕಣ್ಣಾಗ ಹೆಂಗ್ ಕಾತಿ ಗೊತ್ತೈತನ?
ಹೆಂಗ್ ಕಾಣಿಸ್ತೀನಿ ನಿನ್ ಕಣ್ಣಾಗ ನಾನು?
ಶ್ರೀಗಂಧದ ಗೊಂಬೆ ಕಣ್ಣಾಕತಿ,
ಎಲ್ಲ ಬಿಟ್ಟು ಅಲ್ಲಿಗೆ ಹೋದೆ ಯಪ್ಪ.
ಮಳ್ಳ ಮಳೆಗಾಲದಾಗ ನನ್ನ ಕಣ್ಣಿಗೆ ಛತ್ರ ಕಣ್ಣಾಕತಿ, ಬ್ಯಾಸಿಗೆ ದಿವ್ಸಕ್ಕೆ ನನ್ನ ಕಣ್ಣಿಗೆ ಐಸ್ ಕ್ರೀಮ್ ಕಣ್ಣಾಕತಿ, ನಾ ಚಳಗಾಲದಾಗಿರೋ ಬೆಡ್ರೂಮ್ದಾಗಿರೋ ರಗ್ಗ ಕಣ್ಣಾಕತಿಲಿ ಬಂಗಾರಿನಿ. ನಾ ಡಬ್ಬು ಬಿದ್ದು ನಿದ್ದೆ ಮಾಡ್ತಿದ್ನಿ ಅಂದ್ರ ನನ್ನ ಕನಸಿನ ನೀ ಹೆಂಗ್ ಕಾಣಿಸ್ತಿ ಗೊತ್ತೈತೇನ?
ಯಾಕಲಿ
ಹೆಂಗ್ ಕಾಣಿಸ್ತೀನಿ?
ನಿನ್ನ ಮೈಯೆಲ್ಲ ಬೆಣ್ಣೆ ಹಚ್ಚಿದ ಬ್ರೆಡ್ ಆಗಿರ್ತೈತಿ ನೋಡ.
ಯವೇ
ನಿನ್ನ ನೋಡಿದ ಕೂಡಲೇ ನನಗೊಂದು ನಮೂನಿನ ಆಕೈತೆ.
ಯಾಕೆ
ಹೆಂಗಾಕೈತಿ
ಬಿದ್ದೆ ಬಿದ್ದೆ ಬಾತ್ರೂಮಲ್ ಲವಲ್ಲಿ ಬಿದ್ದೆ, ಲವಲ್ಲಿ ಬಿದ್ದೆ, ಗೆದೆ ಗೆದೆ ಬಾಯ್ ಫ್ರೆಂಡಲ್ ಕಿಸಲ್ಲಿ ಗೆದ್ದೆ, ಕಿಸಲ್ಲಿ ಗೆದ್ದೆ, ಮೈಯೆಲ್ಲ ಒದ್ದೆ, ಮೈಯೆಲ್ಲ ಒದ್ದೆ, ಇನ್ನೆಲ್ಲಿ ನಿದ್ದೆ ಮಾವ, ಬಿದ್ದೆ ಬಿದ್ದೆ ಬಾತ್ರೂಮ್ ಲವಲ್ಲಿ ಬಿದ್ದೆ, ಲವಲ್ಲಿ ಬಿದ್ದೆ.
ಯಾಕೆ ನನ್ನ
ನಿನ್ನ
ಹೆಂಗ
ಯಾರ ಲವ್ವಲ್ಲಿ
ನೋಡೋಣ,
ಕಾಣಿಸ್ತೈತಿ?
ಬಿದ್ದಿರ್ಬೇಕಪ್ಪ ಈಕಿ ಮಗಳ?
ನಿನ್ನ ನೋಡೋಣ,
ಲವ್ವಲ್ಲಿ ಬಿದ್ದೆ ಬಿದ್ದೆ ಆತು ನಿನ್ನ ಅವನ.
ನಿನ್ನ ನೋಡೋಣ. ಯಾವ ಜಾಗದಾಗ ಹರ್ಕೊಂಡು ತಿಂದಿ, ಯಾವ ಜಾಗದಾಗ ನನ್ನ ನಾಲಿಗೆ ಹಚ್ಚ ಚರ ಚರ ನೆಕ್ಕಲಿ ಅನಿಸ್ತೈತಿ ನೋಡಿ ಬಂಗಾರಿ ನನಗ.
ನನ್ನ ಮಗಳು ಹರ್ಕೊಂತಿಲ್ಲಾಕ ನೆಲಿಗೆ ಹಚ್ಚ ನೆಕ್ಕಲಾಕ ಇದು ಮಾಡಿ ಮಗನ,
ನನ್ನ ಮಗಳ ಸರ್ಕಾರಿ ಜಾಲಿ.
ಚಿಕನ್ ಮಾಡಿ ಮಗನ. ನನ್ನ ಮಗಳ ಜಾಲಿ ಸರ್ಕಾರಿ ಜಾಲಿ ಮುಳ್ಳು ಕಂಡಂಗ ಕಾಣ್ತಾಳ ಮಗನ.
ನಿನ್ನ ಮಗಳು ಕಂಡಿಲ್ಲ, ನನ್ನ ಕಣ್ಣಿ ಮುಳ್ಳ ಕಣ್ಣವಂದ್ರ ನೀನ ನೋಡಿ ಮಂಗ್ಯನ ಮಗನ. ಊಟ ಕೂತಾಗ ನೀ ನೆನೆಸ್ಕೊಂಡಿ ಅಂದ್ರ ಬಾಯಾಗ ಬೆಲ್ಲ ತಿಂದ್ರು ಕಲ್ಲು ತಿನ್ನಾಕೈತೆ.
ಹಾ ಹಾ ಹಾ
ಅದ ನಿನ್ನ ಬಿಟ್ಟ ಈ ಪೀಸ್ ನೆನೆಸಿ ಊಟ ಕೂತ್ನಿ ಅಂದ್ರ ಬಾಯಾಗ ಕಲ್ಲು ಬಂದ್ರು ಬೆಲ್ಲ ತಿನ್ನಂಗ ಆಕೈತಿ ನೋಡ್ಲಿ ತಿರುಪ ನನ್ನ ಮಗನ.
ಹಾ, ಮತ್ತೆ ಹೆಂಗ ಆಕತೆ? ಹಾ,
ಗುಳಿಗೆ ಅದಾವನ್ರಿ?
ಅವನ ಮಾತಿಗೆ ಮಳ್ಳ ಬಡೆಪ್ಪ, ತಡ್ಕೋ ಇಲ್ಲ ನಿಂದ್ರ. ಅವ ಬಾಳ ಹಾಕಿನ ಕೇಳಿದನ ಯಪ್ಪ. ಅವನ ಬೆನ್ನಿ ಅಂತ ಮಾತಿಗೆ ನೀ ಮಳ್ಳಾಗಿ ಕರಗಬೇಡ. ಅದು ಜೊಲ್ಲ ನಾಯಿ ಇದ್ದಂಗ ಐತಿ. ಹಿಂದ ಬಿದ್ದು 3 ವರ್ಷ ಆತದ ನಮ್ಮನೆ ಜೊಲ್ಲ ಸುರ್ಸಾಕತ್ತಿ. ನಾನಂತ ಅದನ್ನ ಹಚ್ಕೊಂಡೇ ಇಲ್ಲ.
ನೋಡ, ತಟ ತಟ ಹತ್ತ ಮಳ್ಳು ಮಾತಿಗೆ ಹಂಗೆ ಮರಳಾಗಬೇಡವಾ. ನಿನ್ನ ಮದ್ವಿ ಮಾಡ್ಕೊಳ್ಳೋ ಇದ್ರ ಅವ ಹೆಂಗಿರ್ಬೇಕು ಗೊತ್ತತ್ತನ? ದೊಡ್ಡ ಮಹಾರಾಜ ಇರ್ಬೇಕ. ಇಲ್ಲ ಚಂದನ ಕಾಕಣಿಕಿ ಯೂಟ್ಯೂಬ್ ಚಾನಲ್ ಅಂತ ಹೋಗಿ ಕೊಟ್ಟಿ ಬಗಿನ ಹರಿದು ಹೋತ ಅವನು ಕಾಟದ ಕಾಟದ.
ಇಲ್ಲ ಇಲ್ಲ, ಕುಂತ್ರಿ ನನ್ನ ಮಗ ಇರ್ಬೇಕು.
ಉದ್ರಿ ಹಾಕಿರ್ತಾನೋ ರೋಕದೇವ್ ನಾವೆಲ್ಲ.
ಏ ಮುಂದೆ ಮಾತಾಡು.
ಏಯ್ ಕಂತ್ರಿ ಇದ್ದವ್ರ ಮದುವೆ ಯಾಕ ನಮ್ಮ ಮನೇನ ಪರದೇಶಿ ಅಂತ ತಿಳ್ಕೊಂಡು ಏನ್ಲ ಕಸಬರ್ಗೆ?
ನೀ ಪಡ್ಪಾಚ ಲೇ ಚಿಪ್ಪಾಡಿ ಬಿಕಣಾಸಿ.
ಏಯ್
ಏ ನನ್ನ ಮಗಳ ಪಿಕ್ನಾಸಿ ಅಲ್ಲೋಲೆ, ಇಡೀ ಕರ್ನಾಟಕದಾಗ ಉಳ್ದಿದ್ ಇದು ಒಂದ ಬಂಗಾರಿ ಪೀಸಲೇ ಮಗನ.
ಹಾ, ಇದು ಬಂಗಾರ ಪೀಸ.
ಖಾಲಿ ಅದ್ರಿ ಖಾಲಿ ಅದ್ರಿ ಏನ್ರಿ?
ಹೌದುಲೇ ಮಗನ, ನನ್ನ ಹೆಂಡತಿ ನಾನು ಬಂಗಾರ ಹುಟ್ಟು ಹಟ್ಟಿ ಗಣಿಯಾಗ ಕೆಲಸ ಮಾಡ್ಲಕ್ಕಂತ ಹೋಗಿದೆವು. ಕೆಲಸ ಮಾಡು ಹೊತ್ತಿನ್ಯಾಗ ಹಟ್ಟಿ ಗಣಿಯಾಗ ಬಂಗಾರ ಕಣಿಯಾಗ ಹಡದ್ ಬಿಟ್ಟಳು.
ಆಚೆ ಕಡೆ ಹೋಣೆ.
ಅದಕ್ಕ ಬಂಗಾರಿ ಅಂತಿಟ್ಟು ನೋಡು ಹೆಂಗೈತ್ ನಾನು ಪೀಸ್. ಅವನು ಬರೇ ಹೊಟ್ಟೆ ತಿಂದು ಬೆಳೆಸೀನಿ ಒಲೆ.
ನಿನ್ನ ಮಗಳು ನಿನ್ನ ಪಾಲಿ ಬಂಗಾರಾಗೇ ಇರ್ಬೇಕ.
ಹಾ
ನಾ ಯಾರ ಗೊತ್ತೈತನ?
ಏ ಯಾರೋ ನೀನ?
ನಾನು ತಿರುಪತಿ ಗೋವಿಂದತ್ತ. ನಮ್ಮವ್ವ ತಿರುಪತಿ ತಿಮ್ಮಣ್ಣನ ನೋಡಾಕ್ ಹೋಗಿಳತ್ತ. ತಿರುಪತಿ ತಿಮ್ಮಣ್ಣನ ಗುಡಿಯಾಗ ನಿಂತ ಹರಿ ಹರಿ ಗೋವಿಂದ ಹರಿ ಹರಿ ಗೋವಿಂದ ಅಂತೇಳಿ ಕೈ ಮುಗದ, ಹರಿ ಹರಿ ಗೋವಿಂದ ಹರಿ ಹರಿ ಗೋವಿಂದ, ಹುಟ್ಟಿದ್ರೆ ನನಗೆ ನಿನ್ನಂತ ಮಗನ ಕೂಡ ತೇಳಿ ಬೇಡ್ಕೊಂಡ ನನ್ನ ಹಡದ ಬಿಟ್ಟಳಂತ. ಅದಕ್ಕ ನನ್ನ ಹೆಸರ ಹರಿ ಹರಿ ಗೋವಿಂದ ತಿಟ್ಟಾರ.
ಯಪ್ಪ, ಅದಕ್ಕ ಇಟ್ಟು ಚಂದದ ಯಪ್ಪ ನೀನು ಸುರ್ಸುಂದ್ರ ಹಂಗ. ಯಪ್ಪ, ಇವನ ಹೆಸರು ಹರಿ ಹರಿ ಗೋವಿಂದ ಅಂತ.
ಹಾ ಇವ
ಏನೇನ ಏನೇನ್ ಹರ್ಕೊಂತ ಅಡ್ಡಾಡ್ತೈತೆ ಬಾ, ಹರಸ್ಕೋ ಬಾ.
ಹರಿ ಹರಿ ಗೋವಿಂದನ ಇರ್ಲಿ ಉತ್ತಪ್ಪನ ಇರ್ಲಿ ತಮ್ಮ, ನೀ ನಮಗ್ ಬೇಕಾಗಿಲ್ಲ. ನನ್ನ ಮಗಳು ಮದ್ವೆ ಮಾಡ್ಕೊಳ್ಳೋ ಇದ್ರ ಮಾ ಜಗತ್ ಗುರು ಇರ್ಬೇಕ, ಇಲ್ಲ ಅಂದ್ರ ಮಾ ರಾಜ ಇರ್ಬೇಕ, ಇಲ್ಲ ಅಂದ್ರ ಸಂಗಾತಿ ಮಾದುಕು ಈಗ ಕೊಟ್ಟು ಮಾಡ್ತೇವ್ ಕರೆ ನಿನಗ್ ಕೊಡಂಗಿಲ್ಲ ನಾವು. ಇನ್ನ ಅದೊಂದು ಲೆಕ್ಕಕ್ಕರ ಬೀಳ್ತತೆ, ನೀ ಯಾ ಲೆಕ್ಕಕ್ಕೆ ಬೀಳ್ತೀವೋ ಮಗನ?
ಮುಂದೆ ತೊಂದು ಮಾತಾಡ.
ಏನ್ಲೇ ಮಂಗ್ಯಾನ ಮಗನ, ಏನು ಹರ್ತಿಲೇ ನೀನು?
ಬರೇ ಹೆಣ್ಣು ಮಕ್ಕಳ ಸೀರೆ ಹೊರ್ತನ,
ಅಲ್ಲ, ಬಹಳ ಸಿಟ್ಟು ಬಂತಂದ್ರ ಅವಾಗ ಏನ್ ಹರಿತಿ ಮತ್ತ?
ಅವನ ಕೇಳ ಹೋಗುವ, ಹರ್ತಾನ ಹೇಳ್ತಾನ.
ಏಯ್, ಬಹಳ ಸಿಟ್ಟು ಬಂತಂದ್ರ ಏನ್ ಹರಿತಿದಿ?
ನಿಮ್ಮ ಅಪ್ಪಂದು ನರ ಹೊರ್ತನ, ನಿಂದು ಸಾಟಿ ಹೊರ್ತನ. ನಾ ಅದು ಇದು ಯಾಕೆ ಹರಿಯಾಕೋಲೆ? ನನ್ನ ಹೆಸರು ಹರಿ ಹರಿ ಗೋವಿಂದ ಹರಿ ಹರಿ ಗೋವಿಂದ ಆಯ್ತ ತಿಳಿಲ್ಲ.
ಹರಿ ಹರಿ ಗೋವಿಂದನ ಇರ್ಲಿ, ಗುರು ಗುರು ಗುದ್ದಪ್ಪನ ಇರ್ಲಿ, ನೀ ನಮಗ್ ಬೇಕಾಗಿಲ್ಲ ತಮ್ಮ. ಭಾಳ ಆದ್ರ ಮಸಬನ್ಯಾಗ ಕೂತ್ ಶಂಗ ಹುರ್ತಾನ ನೋಡು ಮಗ, ಶಂಗ.
ಕರೆ ಐತಪ್ಪ ನಿನ್ನ ಮಾತು. ಇದು ಎಲ್ಲೆಲ್ಲಿ ಹರ್ಕೊಂತ ಅಡ್ಡಾಡತೆ, ನಾ ಲಾಸ್ಟಿಗೆ ಬಂದು ಇಲ್ಲಿ ನಿಂತೈತೆಪ್ಪ. ಇವನ್ ಮಾತು ಒಪ್ಪಕ್ ಒಟ್ಟ ನಂಬಕ್ ಹೋಗ್ಬೇಡಪ್ಪ. ಅಲ್ಲ, ಕರೆ ಅಂದ್ರ ನಿನ್ನ ಹತ್ರ ಪಿಸ್ತೂಲ್ ಇತ್ತು ಅಂದ್ರ ತೆಗೆದು ತೋರಿಸು ನೋಡೋಣಂತ.
ಲೇ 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 ಬಂಗಾರಿ, ನನ್ನಂತೇಲಿ ಏನು ಇಲ್ಲತ್ತ ತಿಳ್ಕೊಬೇಡ. ತೋರ್ಸು ಟೈಮದಾಗ ನನ್ನ 7 ಬಾರಿನ ಪಿಸ್ತೂಲ ನಿನಗ ತೋರಿಸ್ಲಿಲ್ಲ ಅಂದ್ರ ನನ್ನ ಹೆಸರು ಹರಿ ಹರಿ ಗೋವಿಂದನಲ್ಲ ಅಂತ ಕರಿ.
ಹಾ
ಬೆಳಕರತಿ ಕೈ ಹಿಂಗಾಗೆ ಅಪ್ಪ ನೀನು ಹಿಂಗ ಮಾಡಿ ಮಾಡಿ.
ಅದು ಹಂಗ ಜಗತ್ತೈತೆ ಆಕರ್ಷಣ.
ಅಲ್ಲ, ನಿನ್ನ ಹತ್ರ ಅಷ್ಟು ಬಾರಿನ ಪಿಸ್ತೂಲ್ ಐತೆ ಅಂದಲ್ಲ, ತೋರಿಸದ್ ನೋಡು ನೀ.
ಲೇ ಲೇ ಬಂಗಾರಿ, ಸಿಕ್ಕ ಸಿಕ್ಕಲ್ಲೇ ತೋರ್ಸ್ಲಕ್ಕಂದ್ರೆ ಕಂಟ್ರಿ ಪ್ಯಾಕೆಟ್ ಮಾಡಿನ.
ಹಾ
ನಾನು ನೀನು ಇಬ್ರು ಕೂಡಿ ಬೆಡ್ರೂಮ್ ಬಾಗ್ಲ ಹಾಕಿ ಇದ್ರ ಬದ್ರ ಕೂತ ಕೊತ್ತ ನೋಡ್ಬೇಕ ನೀನು.
ಹಾ
ಅವಾಗ ತೋರಿಸ್ತೇನ ನಿನಗ ನಾ 7 ಬಾರಿನ ಪಿಸ್ತೂಲ.
ನಿನ್ನ ಹಂತ್ಯಾಕ 7 ಬಾರಿನ ಪಿಸ್ತೂಲ್ರ ಇರ್ಲಿ, 8 ಬಾರಿನ ಪಿಸ್ತೂಲ್ರ ಇರ್ಲಿ, ಅದ್ರ ಒಳಗ್ ಗುಂಡು ಬೇಕಲ್ಲ ಮಗನ, ಗುಂಡ.
ಗುಂಡಿದ್ದದ್ದ 7 ಬಾರಿನ ಪಿಸ್ತೂಲ್ ಐತಿ ಲೇ ತಿರುಪಣ ಮಗನ ನನ್ನ ಅಂತೇಲೆ.
ಬರೇ ಗುಂಡು ಇರ್ಲಿಕ್ಕ ಒಣ ಒಂದು ಪಿಸ್ತೂಲ್ ತಗೊಂಡು ಅಳ್ಗ್ಯಾಡ್ಸ್ಕೋತ ನಿತ್ರ ಏನ್ ತೋರಿಸ್ತಿ ಮಗನ? ನಾ ನೋಡ ಅವನವನ ಪೈಲೆ ಅಡವ್ಯಾಗ ಬ್ಯಾಟಿ ಆಡಾಗ ಇದು ಮಾಡಾಗ ಅವನವನ್ ಮಲ ಕಂಟ್ಯಾನ ಅಲ್ಲಿ ಹಿಡ್ಯಾಗ ಆಗಿತ್ತು ನೋಡಿ 7 ಬಾರಿನ ಪಿಸ್ತೂಲ. ನಮ್ಮ ವಯಸ್ಸೇನು, ಆ ವಯಸ್ಸದಾಗ ಏನು ಬೇಕಾದ ಮಾಡೇವಲೇ ನಾವ. ಆದರೂ ನೀವು ಒಂದ ಇದಕ್ಕೆ 7 ಬಾರಿನ ಪಿಸ್ತೂಲ್ಕ್ ಇದು ಆಗಂಗಿಲ್ಲ. ಈಗ ಎಲ್ಲ ನಾವು ಮುಪ್ಪಾನು ಮುದುಕಾಗ್ಯಾವು, ಗಂಟು ಕಟ್ಟಿ ಮನೆಯಾಗ ಇಟ್ಟು ಬಿಡ್ತೇವೆ ನೋಡಪ್ಪ. ಅವ ಎಲ್ಲಿ ಇಟ್ಕೋತಾನ? ಬರೇ ಒಂದು ಕೈಯಾಗ ಹಿಡಿದು ಒಂದು ಅಳಗ್ಯಾಡ್ಸ್ಕೋತ ನಿತ್ರಾತ ಮಗ.
ತಡ್ಕೊ ಒಂದಿಟ್ಟು.
ಲೇ ಲೇ ತಿರುಪಣ ಮಗನ, ಹಳೆ ಪಿಸ್ತೂಲ್ ತಗೊಂಡ ಐತೆ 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 ಅಂತ ಬಡ್ಕೋತಿ, ಕೈಯಾಗ ಹಿಡಿದ್ರ ಕೈ ಸಿಗೋಲ್ದ.
ಹಾ
ಆದ್ರ ನನ್ನ ಬೇಕಾದ್ರ ಮುಟ್ಟಿ ನೋಡು, ನಿನ್ನವನು ಸೊಟ್ಟನ ಸಿಡ್ದ ನಿಂದಿರ್ತೈತಿ ನನ್ನ 7 ಬಾರಿನ ಪಿಸ್ತೂಲ.
ನಿನ್ನ ಅವನು ಈ ಮುದುಕಾದ್ರೂ ಇನ್ನ ಹುಂಚಿ ಹುಳಿ ಹೋಗಿಲ್ಲೊಲೆ ನಂದ ಆಗಿನ ಕಾಲ್ದಂದ. ಭಾಳ ಕೆಟ್ಟ ನಾನು ಮಗ, ಮತ್ತ ಆಗಿನ ಕಾಲ್ದಾಗ ಏನೇನೋ ಮಾಡೀನಿ ಒಲೇನ.
ಆಗಲೇ ಮುಗಿಸೇನ. ಹಾ
ಸರಿಯಪ್ಪ, ಸಿಟ್ಟು ಬಂತಂದ್ರ ಪಿಸ್ತೂಲ್ ಡಮ್ ಏನ್ ಮನುಷ್ಯನ ಎಲ್ಲೈತಿ ನಿನ್ನ ಹೇಳ್ಬಾದ್ರ ಪಿಸ್ತೂಲ್.
ಲೇ ಲೇ ಲೇ
ಏಯ್, ಈಗ ನಮ್ಮಪ್ಪ ತೆಗೆದು ತೋರಿಸಂದ್ರ ತೋರ್ಸಪ್ಪ, ನೀನ್ ಪಿಸ್ತೂಲ್ ತೋರಿಸೋಗ.
ಈಗ ನಾವು ಎಲ್ಲ ಗಂಟು ಕಟ್ಟಿ ಮನೆಯಾಗ ಇಟ್ಟು ಬಂದೇವ. ತೆಗಿ ಟೈಮ್ದಾಗ ಅಟ್ಟ ತೆಗಿತೇವ, ಬಾರಕ ಒಂದಕ್ಕ ಅಟ್ಟ ತೆಗಿತೇವ್ ನಾವು. ಹೀಗಂತರ ತೆಗ್ಯಾಂಗಿಲ್ವ ಮಗಳ ನಾವು.
ನಮ್ಮಪ್ಪ ಅಷ್ಟು ಗುಂಡು ಹಾರಿಸಿ ಹಾರಿಸಿ.
ಸುಮ್ ಬಾರೋ ನಿಮ್ಮ ಅವನು ಬಾ, ಮನೆಗೆ ಹೋಗುಣ.
ಹೋಗೋಣ. ಬರ್ಲೇ? ಟಾಟಾ.
ಹಾಯ್ ಹಾಯ್.
ನಿಂದು ಸಣ್ಣ ಕಡ್ಲ್ಯಾಕತ್ತೈತಿ ಮಗಳ.
ತಂಡೆಲ್ಲ ತಂಡೆ ಹಂಗ ಆಗತ್ತದ. ನೀ ನಡಿ,
ಅದ ನೀನು ಹೊಟ್ಟಿ ಬ್ಯಾನಿವಾ, ಬಾರೋ ನಿಮ್ಮ ಅವನು ಬಾ, ಏಳ್ರಾಗ ಹುಟ್ಟಿದ.
ನೀ ನಡಿಯಪ್ಪ, ನಾ ಬರ್ತೀನಿ.
ನೀ ನಾ ನಡಿ ಅಂದ್ರೆ ಏನೋ ಗಾರ ಗದ್ಲ ಮಾಡಂಗ್ ಕಾಣ್ತೀನಿ.
ನೀ ಹಿಂಗ ಮುಂದೆ ಹೋಗು, ನಾ ಹಿಂದೆ ಬರ್ತೀನಿ ಅಂತ.
ಇಲ್ಲೇವ್ವ ಬಾಲದು ಎಲ್ಲಾರು ಬಾಲ್ ಹಾಕ್ಬ್ಯಾಡ ಒಟ್ಟ. ಬಾಳ ಬೆರಿಕೈತ್ ನಮ್ಮ ಊರಾನ ಮಂದಿ. ಬಾಲ್ ನೀ ಹಾಕಿದಿ ಹೊಡೆದ್ರ ಅಂದ್ರ ಶಿಕ್ಷಾ ಶಿಕ್ಷಾ ಬರೇ ಪೋರ, ಶಿಕ್ಷಾ ಬರೇ ಪೋರ.
ಅಪ್ಪ
ಇವ್ರ ಹೊಡ್ಯಾವ್ರ ಅದಾರ, ಬರೇ ಒಂದ ರನ್ ತಗು ಸುಳಿ ಮಕ್ಳು ಯಾರು ಇಲ್ಲ ಯವ್ವ ಇದ್ರಾಗ. ನೀವು ಹುಷಾರವ್ವ ಮಗಳ. ನಾವು ಬಾರೋ ನಿಮ್ಮ ಅವನು ಬಾ, ಹೋಗುಂ ಬಾ.
ನೀ ನಡಿಯಪ್ಪ, ಬರ್ತೀನಿ.
ನಿನ್ನ ಪರ್ಸನಲ್ ನಂಬರ ಕೋಡ, ಮಾತಾಡುತ್ತೇನೆ ನಾನು ನಿನ್ನ ಜೋಡ. ನಿನ್ನ ಪರ್ಸನಲ್ ನಂಬರ ಕೋಡ, ಮಾತಾಡುತ್ತೇನೆ ನಾನು ನಿನ್ನ ಜೋಡ.
ನಂಬರ ಕೋಡ ನಾನು ಮಾತಾಡ್ತೀನ ಜೋಡ, ಭಾವನತೆ ಬರ್ಬೇಕ ಹುಡುಗಿ ಕಾಕಣ್ಕಿ ಬರ್ಬೇಕ, ಗೊಂಜಾಳದಾಗ ಬರ್ಬೇಕ ಹುಡುಗಿ ಕೂನ ಇಡ್ಬೇಕ.
ಬಿಜಾಪುರ ಕಾಕಣ್ ಬಾಸ,
ಪರ್ಸಲ್ ನಂಬರ್ ಕೋಡ ನಿನ್ ಜೋಡಿ ಮಾತಾಡ್ತೀನ ಬಾಳ, ಪರ್ಸಲ್ ನಂಬರ್ ಕೋಡ ನಿನ್ ಜೋಡಿ ಮಾತಾಡ್ತೀನ ಬಾಳ, ಕಾಕಣ್ಕಿ ಬರ್ಬೇಕ ನನ್ನ ಕೂನ ಇಡ್ಬೇಕ, ಕಾಕಣ್ಕಿ ಬರ್ಬೇಕ ನನ್ನ ಕೂನ ಇಡ್ಬೇಕ.
ಸ್ಪೆಷಲ್ ನಂಬರ್ ಅಪ್ಪಿ, ಬೆಳಿಗ್ಗೆ 6 ಗಂಟೆ ಕೊಡ್ತೀನಿ ಅಂತ. ಈಗ ನಮ್ಮಪ್ಪ ಹೋಗ್ಯಾನ, ಶುರು ಮಾಡ.
ಎಬಸ್ ಎಬಸ. 16ರ ಹುಡುಗಿ ಬಂದಾಳ ಹದಕ, ಕೊಡತೀನಿ ಅಂತಾಳು ಪ್ರೀತಿಯ ಪದುಕ, ಮೊದಲ ಜವಾರಿ ಮನಕ ಹುಡುಗಿ ಬಾವಮ್ಮೆರ ಕನಕ.
ಅರೆ ಗಿಚ್ಚ ಗಿಲಿಗಿಲಿ.
16ರ ಹುಡುಗಿ ಬಂದಾಳ ಹದಕ, ಏ 16ರ ಹುಡುಗಿ ಬಂದಾಳ ಹದಕ, ಕೊಡತೀನಿ ಅಂತಾಳು ಪ್ರೀತಿಯ ಪದುಕ. ಮೊದಲ ಏ ಮೊದಲ ಏ ಮೊದಲ ಜವಾರಿ ಮಣ್ಣಕ ಬಂದರ ಬಾವಮ್ಮೆರ ಕಣಕ, ಮೊದಲ ಜವಾರಿ ಮಣ್ಣಕ ಬಂದರ ಬಾವಮ್ಮೆರ ಕಣಕ.
ಹುಡುಗಿ ತಿಳಿಬೇಕ ನಿನ್ನ ಹುಳಕ, ಬಂದ ನಿಂತಿದ್ದೀನಿ ಕನಕ. ಅಲ್ಲಲ್ಲ ಕುಣದ ಕುಣಿಯತಿ ತುಣ ತುಣಕ, ಹುಡುಗಿ ಬಂದಿದ್ದೀನಿ ಅದಕ. ಕೂದಲ ಬಿಟ್ಟಿ ಮನಕಲ ತನಕ, ಏ ಕೂದಲ ಬಿಟ್ಟಿ ಮನಕಲ ತನಕ, ಕಣ್ಣ ಹೊಡೆದ ಕಾಡತಿಯಾಕ? ಮೊದಲ, ಏ ಮೊದಲ, ಏ ಮೊದಲ ಜವರಿ ಮನಕ ಬಂದರ ಬಾವಮ್ಯರ ಕನಕ. ಮೊದಲ ಜವರಿ ಮನಕ ಬಂದರ ಬಾವಮ್ಯರ ಕನಕ. ಸೇಬು ಹಣ್ಣಿನ ಮಾಟ ಕುಡ್ದಂಗ ಆತ ನೈಟಿ ಪೇಟ. ಅಲ್ಲಲ್ಲ ಹಾಕತಿನಿ ಬೀಟ, ಹಗಲೆಲ್ಲ ಮಾಡಬ್ಯಾಡ ಟಾಟ. ರಚಿತನಕ್ಕಿಂತ ಕಾಣತಿ ನೈಸ, ಏ ರಚಿತನಕ್ಕಿಂತ ಕಾಣತಿ ನೈಸ, ಕುಂತರು ನಿಂತರು ನಿನ್ನದ ದ್ಯಾಸ. ಮೊದಲ, ಏ ಮೊದಲ, ಏ ಮೊದಲ ಜವರಿ ಮನಕ ಬಂದರ ಬಾವಂಗರ ಕನಕ. ಮೊದಲ ಜವರಿ ಮನಕ ಬಂದರ ಬಾವಂಗರ ಕನಕ. 16ರ ಹುಡುಗಿ ಬಂದಾಳ ಅದಕ್ಕ, ಏ 16ರ ಹುಡುಗಿ ಬಂದಾಳ ಅದಕ್ಕ, ಕೊಡತೀನಿ ಅಂತಾಳ ಪ್ರೀತಿಯ ಬದುಕ. ಮೊದಲ, ಏ ಮೊದಲ, ಏ ಮೊದಲ ಜವರಿ ಮನಕ ಬಂದರ ಬಾವಂಗರ ಕನಕ. ಮೊದಲ ಜವರಿ ಮನಕ ಬಂದರ ಬಾವಂಗರ ಕನಕ. ಲಾ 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 ಲಾ.